Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು karnataka set 2025 ಗೆ ಸಂಬಂಧಪಟ್ಟಂತೆ ಇವತ್ತು ನಡೆದ paper 1 teaching and research aptitude ಗೆ ಸಂಬಂಧಪಟ್ಟಂತೆ ಎಕ್ಸ್ಪೆಕ್ಟೆಡ್ ಕೀ ಆನ್ಸರ್ಸ್ ಅನ್ನು ನೋಡ್ತಾ ಇದ್ದೀವಿ. ಇವು ಅಫಿಷಿಯಲಿ ಫೈನಲ್ ಆನ್ಸರ್ಸ್ ಅಲ್ಲ. ನಾವು ಈ ಆನ್ಸರ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಚೇಂಜಸ್ ಕೂಡ ಆಗ್ಬೋದು. ಹಾಗಾದ್ರೆ ಉತ್ತರಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ಬಂದ್ಬಿಟ್ಟು ಕೆಳಗಿನ ಸರಣಿಯಲ್ಲಿ ಮುಂದೆ ಏನು ಬರುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ Z B I J W D K L T G M N Q K O P ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ N P Q R. ಒಂದು ಕ್ವಶನ್ ನಂಬರ್ 2, ಒಂದು ನಿರ್ದಿಷ್ಟ ಭಾಷೆಯಲ್ಲಿ ಕಾಪಿಯನ್ನ 3156655 ಅಂತ ಬರೀತಾರೆ. ಟಿ ಅನ್ನ ಹೇಗ್ ಬರಿತೀವಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ 3 2051. ಕ್ವಶನ್ ನಂಬರ್ 3, ಒಂದು ಕಾರು 6 ಗಂಟೆಗಳಲ್ಲಿ 50 ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಒಂದು ನಿರ್ದಿಷ್ಟ ದೂರವನ್ನು ಕ್ರಮಿಸ್ತಾ ಇದೆ. 4 ಗಂಟೆಗಳಲ್ಲಿ ಅದೇ ದೂರವನ್ನು ಕ್ರಮಿಸಲು ಅದು ಯಾವ ವೇಗದಲ್ಲಿ ಕ್ರಮಿಸಬೇಕಾಗುತ್ತೆ ಅಂತ ಕೇಳಿದ್ದಾರೆ. Option 4 75 kilometre per hour. Question number 4, 4 ವರ್ಷಗಳಲ್ಲಿ ಒಂದು ಮೊತ್ತವು ಚಕ್ರ ಬಡ್ಡಿ ದರದಲ್ಲಿ ತಾನಾಗಿಯೇ ದ್ವಿಗುಣಗೊಂಡರೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಆಪ್ಷನ್ 1 ಎಲ್ಲವೂ ಕೂಡ ಸರಿಯಾಗಿವೆ. ಆ ಮೊತ್ತ 4 ವರ್ಷಗಳಲ್ಲಿ ಡಬಲ್ ಆಗುತ್ತೆ, 8 ವರ್ಷಗಳಲ್ಲಿ ಸಾರಿ 4 ಪಟ್ಟು ಹೆಚ್ಚಾಗಲು 8 ವರ್ಷಗಳನ್ನು ತೆಗೆದುಕೊಳ್ಳುತ್ತೆ. ಅದೇ 8 ಪಟ್ಟು ಹೆಚ್ಚಾಗಲು 12 ವರ್ಷ ತೆಗೆದುಕೊಳ್ಳುತ್ತೆ. 16 ಪಟ್ಟು ಹೆಚ್ಚಾಗಲು 16 ವರ್ಷಗಳು, 32 ಪಟ್ಟು ಹೆಚ್ಚಾಗಲು 20 ವರ್ಷ ಇಯರ್ಸ್. ಎಲ್ಲವೂ ಕೂಡ ಸರಿಯಾಗಿವೆ. ಕ್ವಶನ್ ನಂಬರ್ 5, ಒಂದು ಗ್ರಂಥಾಲಯವು ಭಾನುವಾರಗಳಂದು ಸರಾಸರಿ 400 ಸಂದರ್ಶಕರನ್ನ ಮತ್ತೆ ಬೇರೆ ದಿನಗಳಂದು 100 ಸಂದರ್ಶಕರನ್ನ ಹೊಂದಿದೆ. ಶನಿವಾರದಿಂದ ಈ ಸಂದರ್ಶನ ಆರಂಭವಾಗುತ್ತೆ. ಹಾಗಾದ್ರೆ ಒಂದು ತಿಂಗಳಿನಲ್ಲಿ ದಿನವೊಂದರ ಸರಾಸರಿ ಸಂದರ್ಶಕರ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ 2 150. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ 6 ಬಂದ್ಬಿಟ್ಟು ಒಂದು ನಿರ್ದಿಷ್ಟ ಸಾಂಕೇತಿಕ ಭಾಷೆಯಲ್ಲಿ ಥ್ರೆಟ್ ಅನ್ನ RHTTAE ಅಂತ ಬರೆದಿದ್ದಾರೆ. PEARLY ಅನ್ನ ಯಾವ ರೀತಿ ಬರಿತೀವಿ ಅಂತ ಕೇಳಿದ್ದಾರೆ. Option 3 AEPYLR. So question number 7, ತ್ರಿಭುಜವು ವೈದ್ಯರನ್ನು, ವೃತ್ತವು ಆಟಗಾರರನ್ನ, ಆಯತವು ಕಲಾವಿದರನ್ನ ಇಲ್ಲಿ ತೋರಿಸ್ತಾ ಇದೆ. ಹಾಗಾದ್ರೆ ಯಾವ ಸಂಖ್ಯೆಯು ಆಟಗಾರರು ಅಲ್ಲದ ವೈದ್ಯರು ಅಲ್ಲದ ಕಲಾವಿದರನ್ನ ಪ್ರತಿನಿಧಿಸುತ್ತೆ ಅಂತ ಸರಳವಾಗಿದೆ ಈ ಒಂದು ಪ್ರಶ್ನೆ, ಆಪ್ಷನ್ 1. ಈ ಏರಿಯಾ. ಸೊ ಕ್ವಶನ್ ನಂಬರ್ 8, ಕೆಳಗಿನ ಪ್ರಶ್ನೆಯನ್ನ ಉತ್ತರಿಸಲು ಕೆಳಗೆ ನೀಡಿರುವ ಮಾಹಿತಿಯನ್ನ ಪರಿಗಣಿಸಿ ಅಂತ ಹೇಳಿದ್ದಾರೆ. 5 ಸೆಂಟೆನ್ಸ್ ಅನ್ನ ಇಲ್ಲಿ ನೀಡಿದ್ದಾರೆ. ನೀವು ಸೆಂಟೆನ್ಸ್ ಅನ್ನ ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ಳಿ, ನಾನು ಉತ್ತರವನ್ನ ನೀಡ್ತೀನಿ. ಸರಿಯಾದ ಉತ್ತರ ಆಪ್ಷನ್ 1 DU ಅತ್ಯಂತ ಹೆಚ್ಚು ಅಂಕ ಗಳಿಸಿದ್ದಾನೆ. ಇದನ್ನ ಪೂರ್ತಿ ಇನ್ ಡೀಟೇಲ್ ಆಗಿ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಸಾಲ್ವ್ ಕೂಡ ಮಾಡೋಣ. ನೆಕ್ಸ್ಟ್ ಕ್ವಶನ್ ನಂಬರ್ 9, ಒಬ್ಬ ಪೊಲೀಸನು 20 ಕಿಲೋಮೀಟರ್ ಪೂರ್ವಕ್ಕೆ ಹೋಗ್ತಾನೆ, ದಕ್ಷಿಣಕ್ಕೆ ತಿರುಗಿ 30 ಕಿಲೋಮೀಟರ್ ಸಾಕ್ತಾನೆ, ಮತ್ತೆ ಎಡಕ್ಕೆ ತಿರುಗಿ 10 ಕಿಲೋಮೀಟರ್ ಸಾಕ್ತಾನೆ. ಪ್ರಾರಂಭದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ಆಪ್ಷನ್ 1 30 ಸ್ಕ್ವೇರ್ 2 ಕಿಲೋಮೀಟರ್ಸ್. ಸಮಸ್ಯೆ ರೇಖಾಚಿತ್ರಗಳನ್ನ ಕೊಟ್ಟಿದ್ದಾರೆ, ಉತ್ತರದ ರೇಖಾಚಿತ್ರಗಳನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಸಮಸ್ಯೆ ಚಿತ್ರದಿಂದ ನಿರ್ಧಾರವಾಗುವ ಸರಣಿಯನ್ನ ಮುಂದುವರಿಸುವ ಸರಿಯಾದ ಉತ್ತರ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ಡಿ ಆಗುತ್ತೆ.
Next question number 11, ಕೆಳಗಿನ ಪೈ ಚಾರ್ಟ್ ಮತ್ತೆ ಸ್ತಂಭ ರೇಖಾಚಿತ್ರ ಅಧ್ಯಯನ ಮಾಡಿ ಪ್ರಶ್ನೆಗೆ ಉತ್ತರಿಸಬೇಕು. ಸಿ ಶಾಲೆಯಲ್ಲಿನ ಹುಡುಗರ ಸಂಖ್ಯೆ, ಬಿ ಶಾಲೆಯಲ್ಲಿನ ಹುಡುಗಿಯರ ಸಂಖ್ಯೆ ಮತ್ತು ಈ ಶಾಲೆಯಲ್ಲಿನ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗಳ ಅನುಪಾತವನ್ನ ಕೇಳಿದರೆ ಸರಿಯಾದ ಉತ್ತರ option 1, 45:7:97. Question number 12, ಕೆಳಗಿನ ಕೋಷ್ಟಕವು 6 ವಿಭಿನ್ನ ತಿಂಗಳುಗಳಲ್ಲಿ ಎ ಮತ್ತು ಬಿ ಎಂಬ ಎರಡು ಪಟ್ಟಣಗಳಲ್ಲಿ ಮಾರಾಟವಾದ ಉತ್ಪನ್ನ ವಸ್ತುಗಳ ಸಂಖ್ಯೆಯನ್ನು ನೀಡುತ್ತೆ. ಏಪ್ರಿಲ್ ಪಟ್ಟಣ ಬಿ ನಲ್ಲಿ ಮಾರಾಟವಾದ ವಸ್ತುಗಳು ಅದೇ ತಿಂಗಳಿನಲ್ಲಿ ಪಟ್ಟಣ ಎ ನಲ್ಲಿ ಮಾರಾಟವಾದ ವಸ್ತುಗಳಿಗಿಂತ ಶೇಕಡ ಎಷ್ಟು ಹೆಚ್ಚಾಗಿರುತ್ತೆ ಅಂತ ಕೇಳಿದರೆ ಆಪ್ಷನ್ 2, 40%. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕ್ವಶನ್ ನಂಬರ್ 13, 6 ವಿದ್ಯಾರ್ಥಿಗಳು ಅವರು ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ 1 2 3 4 5 6 ನಂತೆ ಏರಿಕೆ ಕ್ರಮದಲ್ಲಿ ರ್ಯಾಂಕ್ ಪಡೆದಿದ್ದಾರೆ. ಪ್ರತಿ ವಿದ್ಯಾರ್ಥಿಯು ಅಂಕಗಳಿಗೆ 2 ಕ್ರಮಾಂಕಗಳನ್ನು ಸೇರಿಸಿದ್ರೆ ಕೆಳಗಿನವರಲ್ಲಿ ಯಾವುದು ಸರಿಯಾಗಿದೆ ಅಂತ ಹೇಳಿದ್ದಾರೆ. ಆಪ್ಷನ್ 2, ಪ್ರತಿ ವಿದ್ಯಾರ್ಥಿಯ ರ್ಯಾಂಕ್ ಹಾಗೇ ಇರುತ್ತದೆ. ಕ್ವಶನ್ ನಂಬರ್ 14, ನಿರ್ದಿಷ್ಟ ರೀತಿಯ ನೋವಿನಿಂದ ಬಳಲುತ್ತಿರುವ 500 ರೋಗಿಗಳನ್ನು ಸಮೀಕ್ಷೆ ಮಾಡಿದೆ. ಅಧ್ಯಯನ ಉದ್ದೇಶ ಎಲ್ಲಾ ರೋಗಿಗಳಲ್ಲಿ ನೋವಿಗಾಗಿ 2 ಔಷಧಿಗಳನ್ನು ಬಳಸಲಾಗ್ತಾ ಇದೆ. ಸೊ 500 ರೋಗಿಗಳಲ್ಲಿ 60% ಮಹಿಳೆಯರು, ಇವರಲ್ಲಿ 45% ಮಂದಿ ಔಷಧಿ 1 ಉಪಯೋಗಿಸ್ತಾರೆ. ಆದಾಗ್ಯೂ ಒಟ್ಟು ರೋಗಿಗಳಲ್ಲಿ 50% ಮಂದಿ ಔಷಧಿ 1 ಅನ್ನು ಉಪಯೋಗಿಸ್ತಾರೆ. ಶೇಕಡ ಎಷ್ಟು ಪುರುಷರು ಮತ್ತು ಮಹಿಳೆಯರು ಕ್ರಮವಾಗಿ ಔಷಧಿ 1 ಅನ್ನ ಉಪಯೋಗಿಸ್ತಾರೆ ಅಂತ ಕೇಳಿದ್ದಾರೆ. Option 4, 33% and 24%. Question number 15, ಕೆಳಗಿನ ಗ್ರಾಫ್ ಒಂದು ವರ್ಷದಲ್ಲಿ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಉತ್ತೀರ್ಣರಾದ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಪ್ರತಿನಿಧಿಸುತ್ತೆ. ಸೊ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣವಾಗಿರುವ ವಿದ್ಯಾರ್ಥಿಗಳ ಶೇಕಡಾ ಸರಾಸರಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಇಲ್ಲಿ ಈ ಗ್ರಾಫ್ ಮತ್ತೆ ಈ ಒಂದು ಗ್ರಾಫ್ ಅನ್ನ ಅಧ್ಯಯನ ಮಾಡಿ ಇದಕ್ಕೆ ಉತ್ತರವನ್ನು ನೀಡಬೇಕು. ಮುಂದಿನ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಸಾಲ್ವ್ ಮಾಡೋಣ. ಸರಿಯಾದ ಉತ್ತರ ಆಪ್ಷನ್ 4, 60% ಇಲ್ಲಿ ಸರಿಯಾಗುತ್ತೆ, ಆಪ್ಷನ್ 4. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ 16, ಹೊಂದಿಸಿ ಬರೆಯಿರಿ ಇದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 1, ರೂಟರ್ ಕಂಪ್ಯೂಟರ್ ನೆಟ್ವರ್ಕ್ಗಳ ನಡುವೆ ಡೇಟಾ ಪ್ಯಾಕೇಜ್ಗಳನ್ನ ಕಳಿಸುವ ಉಪಕರಣವಾಗಿದೆ. ಫೈರ್ ವಾಲ್ ಅನಧಿಕೃತವಾಗಿ ನೆಟ್ವರ್ಕ್ ಅನ್ನ ಪ್ರವೇಶಿಸುವುದನ್ನು ತಡೆಗಟ್ಟುವ ಒಂದು ಉಪಕರಣವಾಗಿದೆ. GUI computer ಬಳಕೆದಾರರಿಗೆ ಮೌಸ್ ಬಳಸಿ ಆಯ್ಕೆ ಮಾಡುವ ಒಂದು ಐಕಾನ್ಗಳನ್ನ ಒದಗಿಸುತ್ತೆ. ಬ್ರೌಸರ್ ವೆಬ್ಸೈಟ್ಗಳನ್ನ ಪ್ರವೇಶಿಸಲು ಒಂದು ಅಪ್ಲಿಕೇಶನ್ ಆಗಿದೆ. ಸೊ ಕ್ವೆಶನ್ ನಂಬರ್ 17, ಇಮೇಲ್ನಲ್ಲಿ CC ಮತ್ತು BCC ಗಳ ಬಗ್ಗೆ ಇಲ್ಲಿ 4 ಹೇಳಿಕೆ ಕೊಟ್ಟಿದ್ದಾರೆ. ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಆಪ್ಷನ್ 3, 2 ಮತ್ತು 4 ಸರಿಯಾಗಿವೆ. ಅಂದ್ರೆ CC ಸ್ವೀಕರಿಸಿದವರು ಇತರ CC ಮತ್ತು BCC ವಿಳಾಸಗಳನ್ನ ನೋಡಬಹುದು. 4, BCC ಪಡೆದವರು ಇತರೆ ಎಲ್ಲಾ ಸ್ವೀಕರಿಸಿದವರಿಂದ ಮರೆ ಮಾಡಲ್ಪಟ್ಟಿರುತ್ತಾರೆ.
ಸೊ ಮುಂದಿನ ಪ್ರಶ್ನೆ ಕ್ವೆಶನ್ ನಂಬರ್ 18, ಎರಡು ಸೆಂಟೆನ್ಸ್ ಕೊಟ್ಟಿದ್ದಾರೆ. S1 ಅಂತ, ಹೈಪರ್ ಟೆಕ್ಸ್ಟ್ ಎನ್ನುವುದು ಇತರ ಪಠ್ಯಗಳಿಗೆ ಲಿಂಕ್ ಗಳನ್ನ ಒಳಗೊಂಡಿರುವ ಪಠ್ಯವಾಗಿದೆ. S2 ಎಂಬುದು ಹೈಪರ್ ಟೆಕ್ಸ್ಟ್, WWW ಎಂಬುದು ಹೈಪರ್ ಟೆಕ್ಸ್ಟ್ ಆಧಾರಿತವಾಗಿದೆ. ಬಳಕೆದಾರರಿಗೆ ಹೈಪರ್ ಲಿಂಕ್ಗಳನ್ನು ಕ್ಲಿಕ್ ಮಾಡುವ ಮೂಲಕ ವೆಬ್ ಪೇಜ್ಗಳ ನಡುವೆ ನಿರ್ದೇಶಿಸಲು ಅನುವು ಮಾಡಿಕೊಡುತ್ತದೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಆಪ್ಷನ್ 3 ಸರಿಯಾಗಿದೆ. S1 and S2 ಎರಡು ಸರಿಯಾಗಿವೆ. ಕ್ವೆಶನ್ ನಂಬರ್ 19, ವಿದ್ಯಾರ್ಥಿಗಳ ಕಲಿಕೆಯನ್ನ ಉತ್ತಮಗೊಳಿಸಲು ICTಯ ಉತ್ತಮ ಬಳಕೆ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ 3, ಪ್ರತಿ ವಿದ್ಯಾರ್ಥಿಯು ತನ್ನ ಮಟ್ಟಕ್ಕೆ ತಕ್ಕಂತೆ ಕಲಿಕೆಗೆ ಸಹಾಯ ಮಾಡುವ ಕಲಿಕೆಯ ಆ್ಯಪ್ಗಳನ್ನು ಬಳಸುವುದು. ಕ್ವೆಶನ್ ನಂಬರ್ 20, ಗೂಗಲ್ ಫಾರ್ಮ್ಗಳ ಯಾವ ವಿಶಿಷ್ಟ ಲಕ್ಷಣವು ಅದನ್ನ ಸಮೀಕ್ಷೆಗಳಿಗೆ ಸೂಕ್ತವಾಗಿಸುತ್ತದೆ ಅಂತಂದ್ರೆ ಆಪ್ಷನ್ 2, ಬಹು ಆಯ್ಕೆ ಚೆಕ್ ಬಾಕ್ಸ್ಗಳ ಪ್ರಕಾರಗಳ ಪ್ರಶ್ನೆಗಳನ್ನ ಬೆಂಬಲಿಸುವುದು. ಕ್ವೆಶನ್ ನಂಬರ್ 21, ಜೈವ ವೈದ್ಯಕೀಯ ತ್ಯಾಜ್ಯ ನಿರ್ವಹಣಾ ನಿಯಮಗಳು 2016ರ ಪ್ರಕಾರ ಗಾಜಿನ ಸಾಮಾನುಗಳು ಮತ್ತು ದೇಹದಲ್ಲಿ ಸೇರಿಸುವ ಲೋಹದ ಸಾಮಗ್ರಿಗಳನ್ನ ಡ್ಯಾಶ್ ನಲ್ಲಿ ಸಂಗ್ರಹಿಸಿಡಬೇಕು. ಆಪ್ಷನ್ 1, ನೀಲಿ ಬಣ್ಣದ ಗುರುತುಗಳಿರುವ ಕಾರ್ಡ್ಬೋರ್ಡ್ ಪೆಟ್ಟಿಗೆಯಲ್ಲಿ. ಸೊ ಮುಂದಿನ ಪ್ರಶ್ನೆ ಕ್ವೆಶನ್ ನಂಬರ್ 22, ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಸೊ ಇಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಸೊ 22ಗೆ ಆಪ್ಷನ್ 4, A B C D ನಾಲ್ಕು ಹೇಳಿಕೆಗಳು ಇಲ್ಲಿ ಸರಿಯಾಗಿವೆ. ವಿಪತ್ತು ನಿರ್ವಹಣಾ ಕಾರ್ಯ 2005ರಲ್ಲಿ ಅಂಗೀಕರಿಸಲಾಯಿತು. ಸೊ ಕೇಂದ್ರ ಗೃಹ ಮಂತ್ರಿಯವರು NDMA ಅಧ್ಯಕ್ಷರಾಗಿರುತ್ತಾರೆ, ಕಾರ್ಯನಿರ್ವಹಿಸ್ತಾರೆ. ಸೊ ಈ NDMA ಉಪಾಧ್ಯಕ್ಷರು ಸೇರಿದಂತೆ 9ಕ್ಕಿಂತ ಹೆಚ್ಚಿನ ಸಂಖ್ಯೆಯ ಸದಸ್ಯರು ಇರಬಾರ್ದು. ಸೊ NDMA ಸದಸ್ಯರ ಅವಧಿ 5 ವರ್ಷ ಇರುತ್ತೆ. ಸೊ ನಾವು ಕ್ವೆಶನ್ ನಂಬರ್ 23, ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿಯ ಗುರಿ 10ಕ್ಕೆ ಯಾವುದು ಸಂಬಂಧಿಸಿದೆ ಅಂತಂದ್ರೆ ಅಸಮಾನತೆ ಕಡಿಮೆ ಮಾಡುವುದು. ಕ್ವೆಶನ್ ನಂಬರ್ 24, ಅರ್ತ್ ಅವರ್ಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಇವುಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಇವುಗಳಲ್ಲಿ 3 ಹೇಳಿಕೆಗಳು ಸರಿಯಾಗಿವೆ. ಕ್ವೆಶನ್ ನಂಬರ್ 25, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ISAಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಓದ್ಕೊಂಡು ಮೇಲಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿದ್ದಾರೆ. ಆಪ್ಷನ್ 4 ಎ ಹೇಳಿಕೆ ಮಾತ್ರ ಸರಿಯಾಗಿದೆ. ISA ಇದು ಜಾಗತಿಕ ಅಂತರ್ ಸರ್ಕಾರಿ ಸಂಸ್ಥೆಯಾಗಿದ್ದು ಇಂಗಾಲ ತಟಸ್ಥ ಭವಿಷ್ಯಕ್ಕಾಗಿ ಸೌರಶಕ್ತಿಯ ಅಳವಡಿಕೆಯನ್ನ ಉತ್ತೇಜಿಸಲು ಸಮರ್ಪಿಸಲಾಗಿದೆ ಅಂತ. ಸೊ ಕ್ವೆಶನ್ ನಂಬರ್ 27, ಯಾವುದು ಬೌದ್ಧ ಶಿಕ್ಷಣದ ಲಕ್ಷ್ಯ, ಸಾರಿ ಕ್ವೆಶನ್ ನಂಬರ್ 26, ಯಾವುದು ಬೌದ್ಧ ಶಿಕ್ಷಣದ ಲಕ್ಷಣ ಅಲ್ಲ? ಆಪ್ಷನ್ 2 ದೈಹಿಕ ದಂಡನೆ. ಕ್ವೆಶನ್ ನಂಬರ್ 27, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಸರಿಯಾದ ಉತ್ತರ ಆಪ್ಷನ್ 4. ವಿಶ್ವವಿದ್ಯಾಲಯ ಶಿಕ್ಷಣ ಆಯೋಗ 1948-49, ಪ್ರೌಢ ಶಿಕ್ಷಣ ಆಯೋಗ 1952-53, ಭಾರತೀಯ ಶಿಕ್ಷಣ ಆಯೋಗ 1964-66, ಪ್ರಥಮ ರಾಷ್ಟ್ರೀಯ ಶಿಕ್ಷಣ ನೀತಿ 1968. ಸೊ ಕ್ವೆಶನ್ ನಂಬರ್ 28, ಕೆಳಗಿನ ಸರ್ಕಾರದಿಂದ ಸ್ಥಾಪಿಸುವ ಸಂಶೋಧನಾ ಸಂಸ್ಥೆಗಳನ್ನು ನೀಡಿದ್ದಾರೆ, ಅವುಗಳ ಕಾರ್ಯಗಳನ್ನು ನೀಡಿದ್ದಾರೆ. ಸೊ ಹೊಂದಿಸಿ ಬರೀಬೇಕು. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ 1.
ಅಟಲ್ ಇನೋವೇಷನ್ ಮಿಷನ್ ಅನ್ವೇಷಣೆ ಮತ್ತು ಉದ್ಯಮಶೀಲತೆಯ ಚೈತನ್ಯವನ್ನು ಪ್ರೋತ್ಸಾಹಿಸುವುದು. ರಾಷ್ಟ್ರೀಯ ಸಂಶೋಧನಾ ಪ್ರತಿಷ್ಠಾನ ಸಂಶೋಧನೆ ಮೂಲಭೂತ ಸೌಕರ್ಯಗಳನ್ನು ಬಲಪಡಿಸುವುದು ಮತ್ತು ಸಹಭಾಗಿತ್ವದ ಪ್ರಯತ್ನಗಳನ್ನು ಪ್ರೋತ್ಸಾಹಿಸುವುದು. PLI ಯೋಜನೆಗಳು ಎಲೆಕ್ಟ್ರಾನಿಕ್ ಮತ್ತು ಔಷಧಿಗಳ ಸಂಶೋಧನೆ ಮತ್ತು ಉತ್ಪಾದನೆಯನ್ನು ಪ್ರೋತ್ಸಾಹಿಸುವುದು. ನೆಕ್ಸ್ಟ್ ಬಂದ್ಬಿಟ್ಟು ಗುಣಮಟ್ಟದ ಮಾನದಂಡಗಳನ್ನು ಖಾತ್ರಿಪಡಿಸಲು ತಾಂತ್ರಿಕ ಕಾರ್ಯಕ್ರಮಗಳನ್ನು ಮೌಲ್ಯೀಕರಿಸುವ ಮತ್ತು ಮಾನ್ಯತೆ ನೀಡುವ ಜವಾಬ್ದಾರಿಯನ್ನು ಹೊಂದಿರುವ ಮಂಡಳಿ ಯಾವುದು ಅಂತಂದ್ರೆ NBA. Question number 30, ಮೌಲ್ಯಯುತ ಶಿಕ್ಷಣದ ಪ್ರಮುಖ ಅಂಶಗಳು ಯಾವುವು ಅಂತ ಕೇಳಿದರೆ ಆಪ್ಷನ್ ಎ ಸರಿಯಾಗಿದೆ, 1 ಚಾರಿತ್ರ್ಯ ನಿರ್ಮಾಣ, ನೈತಿಕ ನಿರ್ಣಯ ತೆಗೆದುಕೊಳ್ಳುವಿಕೆ ಮತ್ತು ರಾಷ್ಟ್ರಪ್ರೇಮ, ಜಾಗತಿಕ ಪೌರತ್ವ. ಕ್ವೆಶನ್ ನಂಬರ್ 31, ಹೊಂದಿಸಿ ಬರೆಯಿರಿ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ದೃಶ್ಯ ಕಲಿಕಾರ್ಥಿಗಳು. ಸಾರಿ, ಕ್ವೆಶನ್ ನಂಬರ್ 31ಗೆ ಆಪ್ಷನ್ 4 ಸರಿಯಾಗಿದೆ. ದೃಶ್ಯ ಕಲಿಕಾರ್ಥಿಗಳು ರೇಖಾಚಿತ್ರಗಳು ಮತ್ತು ನಕಾಶೆಗಳಿಂದ ಪ್ರಯೋಜನ ಪಡೆಯುವುದು. ಚಲನಾ ಕ್ರಮದಿಂದ ಕಲಿಕಾರ್ಥಿ ಅಂದಾಗ ಕೈಯಿಂದ ಮಾಡುವ ಚಟುವಟಿಕೆಗಳು. ಸಹಪಾಠಿ ಅಧ್ಯಯನ ಅಂದಾಗ ವಿದ್ಯಾರ್ಥಿಗಳು ಪರಸ್ಪರ ಕಲಿಯುತ್ತಾರೆ. ಒಳಗೊಳ್ಳುವಿಕೆ ಅಂದಾಗ ತರಗತಿಯಲ್ಲಿ ವೈವಿಧ್ಯತೆ. ಕ್ವೆಶನ್ ನಂಬರ್ 32, ಯೋಜನಾ ಆಧಾರಿತ ಮೌಲ್ಯಮಾಪನವನ್ನು ಬಳಸುವುದರ ಪ್ರಯೋಜನ ಏನಂತ ಕೇಳಿದ್ದಾರೆ. ವಿಮರ್ಶಾತ್ಮಕ ಚಿಂತನೆಗಳನ್ನು ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯಗಳನ್ನು ವರ್ಧಿಸುತ್ತದೆ. ಕ್ವೆಶನ್ ನಂಬರ್ 33, ಫ್ಲಿಪ್ ತರಗತಿ ಕೊಠಡಿಗಳು ಸಾಮಾನ್ಯವಾಗಿ ಏನನ್ನ ಒಳಗೊಂಡಿರುತ್ತೆ ಅಂತ ಹೇಳಿದ್ದಾರೆ. ಆಪ್ಷನ್ 2 ತರಗತಿಯಲ್ಲಿ ನಿಯೋಜನೆಗಳನ್ನು ಪೂರ್ಣಗೊಳಿಸುವುದು ಮತ್ತು ಮನೆಯಲ್ಲಿ ವಿಡಿಯೋಗಳನ್ನ ನೋಡುವುದು. ಕ್ವೆಶನ್ ನಂಬರ್ 34, ಗಣಕಯಂತ್ರ ಆಧಾರಿತ ಪರೀಕ್ಷೆಯು ಒಳಗೊಂಡಿರುವ ಹಂತಗಳನ್ನ ಅನುಕ್ರಮಗೊಳಿಸಿ ಅಂತ ಹೇಳಿದರೆ ಆಪ್ಷನ್ 2 ಸರಿಯಾಗಿದೆ. ಪರೀಕ್ಷೆಯ ಉದ್ದೇಶಗಳನ್ನ ವ್ಯಾಖ್ಯಾನಿಸುವುದು, ಪರೀಕ್ಷಾ ಸ್ವರೂಪ ವಿನ್ಯಾಸ, ಸಾರಿ, ನಂತರ ಪರೀಕ್ಷೆ ರಚಿಸುವುದು, ಪ್ರಶ್ನೆಗಳ ರಚನೆ. ಸೊ ಮೊದಲಿಗೆ ಪರೀಕ್ಷೆ ಉದ್ದೇಶಗಳನ್ನ ವ್ಯಾಖ್ಯಾನಿಸುವುದು, ನಂತರ ಪ್ರಶ್ನೆಗಳ ರಚನೆ, ನೆಕ್ಸ್ಟ್ ಪರೀಕ್ಷಾ ಸ್ವರೂಪ ವಿನ್ಯಾಸ, ಕೊನೆಗೆ ತಂತ್ರಜ್ಞಾನ ಆಯ್ಕೆ. ಕ್ವೆಶನ್ ನಂಬರ್ 35, ಹೊಂದಿಸಿ ಬರೆಯಿರಿ ಅಂತ ಇದೆ. ಆಪ್ಷನ್ 3 ಸರಿಯಾಗಿದೆ. ಕ್ರೋಧ ಅಂದಾಗ ಅಸಮಾಧಾನ, ಕಿರಿಕಿರಿ, ಭಯ, ದುಃಖ. ಸಂತೋಷ ಅಂದಾಗ ಲವಲವಿಕೆ, ಸೃಜನಶೀಲತೆ, ಕುತೂಹಲ, ಮುಗುಳ್ನಗೆ ಮತ್ತು ನಗು. ಭಯ ಅಂದಾಗ ನಡುಗುವುದು, ಅಳುವುದು, ಓಡಿ ಹೋಗುವುದು, ಉಸಿರುಗಟ್ಟುವುದು, ಹಿಂದೆ ಸರಿಯುವುದು. ಅಸೂಯೆ ಅಂದಾಗ ಪರಚುವುದು, ಕಚ್ಚುವುದು, ಹಾಸಿಗೆಯಲ್ಲಿ ಮೂತ್ರ ವಿಸರ್ಜಿಸುವುದು, ತಿನ್ನಲು ನಿರಾಕರಿಸುವುದು, ಒದೆಯುವುದು. ಸೊ ಕ್ವೆಶನ್ ನಂಬರ್ 36, ಸಕಾರಾತ್ಮಕವಾದಿ ದೃಷ್ಟಿಕೋನದ ಪ್ರಮುಖ ಲಕ್ಷಣ ಯಾವುದು ಅಂತ ಹೇಳಿದರೆ ಆಪ್ಷನ್ 3 ಅಸ್ತಿತ್ವದಲ್ಲಿರುವ ಉದ್ದೇಶಗಳು, ಮಾಪನ ಮಾಡಬಹುದಾದ ವಸ್ತುಸ್ಥಿತಿಗಳು ಮತ್ತು ಕಾನೂನುಗಳನ್ನು ನಿರ್ವಹಿಸುವ ವಿದ್ಯಮಾನಗಳಲ್ಲಿ ನಂಬಿಕೆ. ಕ್ವೆಶನ್ ನಂಬರ್ 37, ಹೊಂದಿಸಿ ಬರೆಯಿರಿ ಅಂತ ಇದೆ. ಸೊ ಈ ಒಂದು ಇದಕ್ಕೂ ಕೂಡ ಸರಿಯಾದ ಉತ್ತರ ಆಪ್ಷನ್ 3. ಸೊ ವ್ಯವಸ್ಥಿತ ಮಾದರಿ ನಿಯತಾವಧಿ ಹೊಂದಿರುವ ಬೃಹತ್ ಸಮೂಹದಿಂದ ಮಾದರಿಯನ್ನು ಆಯ್ಕೆ ಮಾಡಲಾಗುತ್ತೆ. ಸೊ ಯಾದೃಚ್ಛಿಕ ಮಾದರಿ ಸಮೂಹದ ಪ್ರತಿಯೊಂದು ಘಟಕಕ್ಕೆ ಆಯ್ಕೆ ಹೊಂದಲು ಸಮಾನ ಅವಕಾಶ ನೀಡಲಾಗುತ್ತೆ.
C is 2. ಶ್ರೇಣೀಕೃತ ಮಾದರಿಯಲ್ಲಿ ಮಾದರಿಯನ್ನ ರೂಪಿಸಲು ಪ್ರತಿಯೊಂದು ಸ್ತರದಿಂದ ಘಟಕಗಳನ್ನ ಆಯ್ಕೆ ಮಾಡಲಾಗುತ್ತೆ. ಕ್ಲಸ್ಟರ್ ಮಾದರಿ ಸಮೂಹದ ಪ್ರತಿಯೊಂದು ಗುಂಪಿನಿಂದ ಮಾದರಿಯನ್ನ ಆಯ್ಕೆ ಮಾಡಲಾಗುತ್ತೆ. ಸೊ 38, ಮಾದರಿಯನ್ನು ಆಯ್ಕೆ ಮಾಡುವಲ್ಲಿ ಸರಿಯಾದ ಅನುಕ್ರಮವನ್ನ ಕೆಳಗಿನಲ್ಲಿ ಯಾವುದು ಪ್ರತಿನಿಧಿಸುತ್ತೆ ಅಂತ ಹೇಳಿದರೆ ಆಪ್ಷನ್ 1. ಸೊ ಮೊದಲಿಗೆ ಸಮೂಹವನ್ನ ವ್ಯಾಖ್ಯಾನಿಸುವುದು, ಸಮೂಹವನ್ನ ಪಟ್ಟಿ ಮಾಡುವುದು, ಸಮೂಹ ಯಥೋಚಿತ ಮಾದರಿಯನ್ನ ಪಡೆಯುವುದು, ಕೊನೆಗೆ ಮಾದರಿಯನ್ನ ಆಯ್ಕೆ ಮಾಡುವುದು. ಕ್ವೆಶನ್ ನಂಬರ್ 39, ಸಮಾಜ ವಿಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಈ ಕೆಳಗಿನ ಯಾವ ಸ್ವರೂಪನ ಶೈಲಿಯನ್ನ ಸಾಮಾನ್ಯವಾಗಿ ಬಳಸಲಾಗುತ್ತೆ ಅಂತ ಹೇಳಿದರೆ option 3, American Psychological Association. Question number 40, ಒಂದು ಕಂಪನಿಯ ಮಾರಾಟಗಾರನಿಗೆ ಉನ್ನತ ದರ್ಜೆಯ ಕೈಗಡಿಯಾರ ತನ್ನ ಜಾಹೀರಾತು ಮತ್ತು ಮಾರಾಟ ಪ್ರಚಾರದ ಅಭಿಯಾನವನ್ನ ಉನ್ನತ ದರ್ಜೆಯ ಕೈಗಡಿಯಾರಗಳಿಗೆ ವಿನ್ಯಾಸಗೊಳಿಸಲು ಉನ್ನತ ದರ್ಜೆಯ ಮತ್ತು ಐಷಾರಾಮಿ ಉತ್ಪನ್ನಗಳನ್ನ ಖರೀದಿಸುವ ಜನಸಂಖ್ಯೆಯ ಸಮಗ್ರ ವಿವರದ ಅಗತ್ಯವಿದ್ದರೆ ಯಾವ ರೀತಿಯ ಸಂಶೋಧನಾ ವಿಧಾನವನ್ನ ಬಳಸಲಾಗುತ್ತೆ ಅಂತ ಹೇಳಿದರೆ ಆಪ್ಷನ್ 2, ವಿವರಣಾತ್ಮಕ. ಸೊ ಪ್ರಶ್ನೆಗಳು 41 to 45 ಈ ಒಂದು ಪ್ಯಾರಾಗ್ರಾಫ್ಗೆ ಸಂಬಂಧಪಟ್ಟಿದ್ದಾವೆ. ಸೊ ನೀವು ವಿಡಿಯೋಸ್ ಅನ್ನ ಪಾಸ್ ಮಾಡಿ ಪ್ಯಾರಾಗ್ರಾಫ್ ಅನ್ನು ಸರಿಯಾಗಿ ಓದ್ಕೊಂಡು ಉತ್ತರವನ್ನ ನೀಡಬೇಕು. ಸೊ ನಾನು ಇಲ್ಲಿ ವಿಡಿಯೋನ ಈ ಒಂದು ಪ್ಯಾರಾಗ್ರಾಫ್ ನ ಓದ್ತಾ ಇಲ್ಲ. ಸೊ ನೇರವಾಗಿ ಉತ್ತರಗಳನ್ನು ನಿಮಗೆ ನೀಡ್ತಾ ಹೋಗ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ಚರ್ಚೆಯನ್ನ ಕೂಡ ಮಾಡೋಣ. 41ಗೆ ಸರಿಯಾದ ಉತ್ತರ 1, ಹಳೆಯ ಪುಸ್ತಕ. ಇಲ್ಲಿ ನಾಗರಿಕತೆಯ ಪ್ರಗತಿಯಲ್ಲಿ ಪುಸ್ತಕಗಳು ಯಾವ ರೀತಿ ನೆರವಾಗುತ್ತೆ ಅಂತ ಇದೆ. ಹಳೆಯ ಪುಸ್ತಕಗಳನ್ನ ಆಧರಿಸಿ ಹೊಸ ಜ್ಞಾನ ಪಡೆಯಲಾಗುತ್ತೆ. ಕ್ವೆಶನ್ ನಂಬರ್ 42, ಒಂದು ದೇಶವು ಪ್ರಕಾಶಿಸಿದ ಉತ್ತಮ ಗುಣಮಟ್ಟದ ಪುಸ್ತಕಗಳು ಏನನ್ನ ಸೂಚಿಸುತ್ತವೆ ಅಂದ್ರೆ ಪ್ರಗತಿಪರ ನಾಗರಿಕತೆಯನ್ನ ಹೊಂದಿದೆ. ಕ್ವೆಶನ್ ನಂಬರ್ 43, ಉದ್ಧತ ಭಾಗದ ಪ್ರಕಾರ ಪುಸ್ತಕಗಳನ್ನು ಯಾವ ಕಾರಣಕ್ಕಾಗಿ ಎಂದಿಗೂ ನಿರಾಶೆಗೊಳಿಸದ ಸ್ನೇಹಿತರು ಎಂದು ಕರೀತಾರೆ ಅಂತಂದ್ರೆ ಆಪ್ಷನ್ 1, ಪುಸ್ತಕಗಳು ವ್ಯಕ್ತಿಗಳನ್ನ ಕೈ ಬಿಡುವುದಿಲ್ಲ. ಕ್ವೆಶನ್ ನಂಬರ್ 44, ಕೆಳಗಿನ ಯಾವುದನ್ನ ಅದೃಷ್ಟದ ಲಕ್ಷಣ ಅಂತ ವರ್ಣಿಸಲಾಗಿದೆ ಅಂದ್ರೆ ಆಪ್ಷನ್ 4, ಪುಸ್ತಕಗಳ ಬಗ್ಗೆ ವಿಶೇಷ ಮನೋಭಾವ ಹೊಂದಿರುವುದು. ಕ್ವೆಶನ್ ನಂಬರ್ 45, ಲೇಖಕನ ದೃಷ್ಟಿಯಲ್ಲಿ ಕೆಳಗಿನವರಲ್ಲಿ ಯಾವುದು ಪುಸ್ತಕ ಓದುವುದರಿಂದ ಪಡೆಯುವ ಜ್ಞಾನ ಮತ್ತು ಆನಂದದ ವಿವರಣೆಯಾಗಿದೆ ಅಂತ ಹೇಳಿದರೆ ಆಪ್ಷನ್ 4 ಸಿ ಮಾತ್ರ. ನಾವು ಜ್ಞಾನ ಮತ್ತು ಆನಂದಗಳೆರಡನ್ನೂ ಸಮ ಪ್ರಮಾಣದಲ್ಲಿ ಪಡೆಯುತ್ತೇವೆ. ಕ್ವೆಶನ್ ನಂಬರ್ 46, ಕೆಳಗಿನವರಲ್ಲಿ ಯಾವ ಪದ ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವ ಸಂದೇಶ ಕಳುಹಿಸುವ ಮತ್ತು ಸ್ವೀಕರಿಸುವ ಸಂಶೋಧನೆಯನ್ನು ಸಾರಿ ಸ್ವೀಕರಿಸುವ ಸಂವಹನವನ್ನು ವಿವರಿಸುತ್ತೆ ಅಂತಂದ್ರೆ option 4 dyadic. So question number 47, ಕೆಳಗಿನಲ್ಲಿ ಯಾವುದು ಸಂವಹನದ ಸಾಮಾನ್ಯ ವರ್ಗೀಕರಣವಾಗಿದೆ ಅಂತ ಹೇಳಿದರೆ ಇದರಲ್ಲಿ ಆಪ್ಷನ್ 3 ಸರಿಯಾಗಿದೆ. ಸಿ, ಡಿ ಮತ್ತೆ ಇ ಮಾತ್ರ. ಈ ಆಂಗಿಕ ಭಾಷೆ, ಧ್ವನಿಶಾಸ್ತ್ರ, ಸ್ಪರ್ಶ ಸಂವೇದನೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕ್ವೆಶನ್ ನಂಬರ್ 48, ಸಂವಹನದಲ್ಲಿ ಕೆಳಗಿನಲ್ಲಿ ಯಾವುದು ಸಾನ್ನಿಧ್ಯ ಶಾಸ್ತ್ರ ಪ್ರಾಕ್ಸಿಮಿಕ್ಸ್ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಅಂತ ಹೇಳಿದರೆ ಇಲ್ಲಿ ಆಪ್ಷನ್ 2 ಸರಿಯಾಗಿದೆ, ಬಿ, ಸಿ, ಡಿ. ಜನಸಂದಣಿ ಅಂದ್ರೆ ಕ್ರೌಡಿಂಗ್, ಪ್ರಾದೇಶಿಕತೆ ಮತ್ತೆ ವೈಯಕ್ತಿಕ ವಲಯ, ಆಪ್ಷನ್ 2 ಸರಿಯಾಗಿದೆ.
So next question number 49, ಒಂದು ತರಗತಿಯಲ್ಲಿ ಪರಿಣಾಮಕಾರಿ ಸಂವಹನಕ್ಕೆ ಪ್ರಸ್ತುತವಾಗಿರುವ ತಂತ್ರಗಳು ಯಾವುವು ಅಂತ ಹೇಳಿದರೆ ಆಪ್ಷನ್ 1 ಸರಿಯಾಗಿದೆ, ಎ ಬಿ ಸಿ. ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತೆ ಮಾತಿನಲ್ಲಿ ಸ್ಪಷ್ಟತೆ, ಸಿ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳಿಬ್ಬರು ಗಮನವಿಟ್ಟು ಕೇಳುವುದು. ಕೊನೆಯ ಪ್ರಶ್ನೆ ಕ್ವಶನ್ ನಂಬರ್ 50, ಹೊಂದಿಸಿ ಬರೆಯಿರಿ. ಸರಿಯಾದ ಉತ್ತರ ಆಪ್ಷನ್ 2, ಕೇಳುಗನಲ್ಲದವ. ಸರಿಯಾದ ಉತ್ತರ ಆಪ್ಷನ್ 2, ಸಂವಹನದ ಸಂದರ್ಭದಲ್ಲಿ ಪ್ರಾಮುಖ್ಯತೆ ಅರಿಯದ ಮಾಹಿತಿಯನ್ನು ಸ್ವೀಕರಿಸುವ. ಬಿ is 4, ಅಂಚಿನ ಕೇಳುಗ, ಸಂವಹನ ಮಾಡಿದ ಮಾಹಿತಿಯ ಬಗ್ಗೆ ಕೆಲವೊಮ್ಮೆ ಮಾತ್ರ ಗಮನಹರಿಸುವ. ಸಿ is 1, ಮೌಲ್ಯಮಾಪನಾತ್ಮಕ ಕೇಳುಗ, ಒಬ್ಬನಿಗೆ ಅಗತ್ಯ ಇರುವುದಕ್ಕಿಂತ ಇತರ ಮಾಹಿತಿಯಲ್ಲಿ ತೊಡಗಿಕೊಂಡಿರುವ. ಸಕ್ರಿಯ ಕೇಳುಗ ಅಂತಂದ್ರೆ ಮಾಹಿತಿಯ ಪರಿಣಾಮಗಳನ್ನು ಅರ್ಥ ಮಾಡಿಕೊಳ್ಳಲು ಅದರ ಪ್ರಸ್ತುತತೆಯನ್ನು ಗಮನಿಸುವುದು. Okay friends, this is about today session. So ಈ ರೀತಿಯಾಗಿ ಈ ಒಂದು ಉತ್ತರಗಳನ್ನ ನಾವು ನಮ್ಮ Global Online Kannada team ನಿಂದ ಎಕ್ಸ್ಪೆಕ್ಟ್ ಮಾಡಿದೀವಿ. ಇವು ಯಾವುದೇ ರೀತಿ ಫೈನಲ್ ಕೀ ಆನ್ಸರ್ಸ್ ಅಲ್ಲ, ಇದರಲ್ಲಿ ಬದಲಾವಣೆ ಕೂಡ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ. Yes, I wish all the best to all. Thank you.